ನಮ್ಮ ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ ವ್ಯವಸ್ಥಾಪಕರಾದಂಥ ನಮ್ಮ ಶಿಕ್ಷಕ ಶಿಕ್ಷಣ ಭೀಷ್ಮ ಡಾಕ್ಟರ್ ಗಂಗಾಧರಯ್ಯ ಅವರ ಹೆಸರಿಡಬೇಕು ಅಂತ ನಾನು ನನ್ನ ಸ್ವಇಚ್ಛೆಯಿಂದ ಹೇಳ್ತಾ ಇದ್ದೀನಿ. ಅದೇ ಇಡಬೇಕು ಅಂತ ನಾನು ತಮ್ಮೆಲ್ಲರಲ್ಲೂ ಕೇಳ್ಕೊತಾ ಇದ್ದೀನಿ. ಸಿದ್ದರಾಮಯ್ಯನವ್ರು ಇಪ್ಪತ್ತೊಂಬತ್ತನೇ ತಾರೀಕು ಬರ್ತಿದ್ದಾರೆ. ಜೂ ನಮ್ಮ ಗೌರ್ಮೆಂಟ್ ಸರ್ಕಾರಿ ಜೂನಿಯರ್ ಕಾಲೇಜ್ ಆವರಣದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅವತ್ತಿನ ದಿನ ನಮ್ಮ ಜಿಲ್ಲಾ ಪಂಚಾಯತ್ ಕಡೆಯಿಂದ ಕಾರ್ಯಕ್ರಮ ಇದೆ, ಮತ್ತು ಡಿ ಸಿ ಆಫೀಸಿಂದ ಕಾರ್ಯಕ್ರಮ, ನಮ್ಮ ಕಾರ್ಪೊರೇಷನ್ ಕಡೆಯಿಂದ ಏನು ಕಾಲು ಇಲ್ದವ್ರಿಗೆ, ಅಂಗವಿಕಲರಿಗೆ ತ್ರೀ ವೀಲರ್ ಗಾಡಿ, ಮೂರು ಚಕ್ರದ ವಾಹನ ಅಂದ್ಬಿಟ್ಟು ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ವಿ. ನಮ್ಮ ಸಿದ್ದರಾಮಯ್ಯನವರ ಹಸ್ತಾಂತರದಿಂದನೇ ಅದನ್ನು ಕೊಡಿಸ್ಬೇಕು ಅಂತ ನಾವು ಅಂದ್ಕೊಂಡಿದ್ವಿ. ಮತ್ತು ಪಿ ಕೆ ಎಸ್ಗಳಿಗೆ ಒಂದು ಕಿಟ್, ಏನು ಸಲಕರಣೆಗಳು ಅಂದರೆ ಅವ್ರಿಗೆ ಬೇಕಾಗಿರುವಂಥ ಶೂಸು, ಸಾಕ್ಸು ಮತ್ತು ಗ್ಲೌಸು ಮತ್ತು ಮಾಸ್ಕು, ರೈನ್ ಕೋಟು, ಅವ್ರಿಗೆ ಅಗತ್ಯ ಇರುವಂಥ ವಸ್ತುಗಳನ್ನ ನಾವು ಏನು ಕಿಟ್ ಅಂತ ಕೊಡ್ತಾಯಿದ್ದೀವಿ. ಅದನ್ನು ನಮ್ಮ ಸಿದ್ದರಾಮಯ್ಯನವ್ರ ಕೈಯಿಂದಲೇ ಕೊಡಿಸ್ತಾ ಇದ್ದೀವಿ. ಮತ್ತು ಈ ಲ್ಯಾಪ್ಟ್ಯಾಪ್ ವಿದ್ಯಾರ್ಥಿಗಳು ಎಮ್ ಬಿ ಬಿ ಎಸ್ ಮತ್ತು ಇಂಜಿನಿಯರಿಂಗ್ ಮಾಡ್ತಾ ಇರೋ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟ್ಯಾಪ್ ಅಂತ ಕೊಡ್ತಾಯಿದ್ದೀವಿ. ಅದನ್ನು ನಾವು ಅಲ್ಲಿ ಹಮ್ಮಿಕೊಂಡಿದ್ದೀವಿ. ಮತ್ತು ನಮ್ಮ K S R T C bus stand ಕೂಡ ಓಪನ್ ಅವತ್ತೇ ಮಾಡಬೇಕು ಅಂತ ಅಂದ್ಕೊಂಡು ಸಿ ಎಮ್ ಕಡೆಯಿಂದ ಅಷ್ಟು ಮಾಹಿತಿ ಗೊತ್ತು.
Madam, K S R T C bus stand ಏನು ಉದ್ಘಾಟನೆ ಇತ್ತು, ಇನಾಗ್ರೇಷನ್ ಕಾರ್ಯಕ್ರಮ, ಅದಕ್ಕೆ ಆ, ಕೆಲವು ಜನ ಬೇರೆ ಬೇರೆ ಹೆಸರು ಇಡಬೇಕು ಅನ್ನೋದನ್ನ ಅಪ್ರೋಚ್ ಮಾಡಿದ್ದಾರೆ.
ಹಾಂ,
ಅದ್ರ ಬಗ್ಗೆ?
ಬೇರೆ ಬೇರೆ ಹೆಸರು ಯಾರು ಹೇಳಿದಾರೋ ಗೊತ್ತಿಲ್ಲ. ನನ್ಗೆ ನನ್ನ ಅನಿಸಿಕೆ ಅಂದರೆ ನಮ್ಮ ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ ವ್ಯವಸ್ಥಾಪಕರಾದಂಥ ನಮ್ಮ ಶಿಕ್ಷಕ ಶಿಕ್ಷಣ ಭೀಷ್ಮ ಡಾಕ್ಟರ್ ಗಂಗಾಧರಯ್ಯ ಅವರ ಹೆಸರಿಡಬೇಕು ಅಂತ ನಾನು ನನ್ನ ಸ್ವಇಚ್ಛೆಯಿಂದ ಹೇಳ್ತಾ ಇದ್ದೀನಿ. ಅದೇ ಇಡಬೇಕು ಅಂತ ನಾನು ತಮ್ಮೆಲ್ಲರಲ್ಲೂ ಕೇಳ್ಕೊತಾ ಇದ್ದೀನಿ.
ಆ ಒಬ್ಬರೇ ಹೆಸರನ್ನೇ ಸೂಚಿಸ್ತೀರಾ ಅಥವಾ ಬೇರೆ ಇನ್ಯಾರು?
ಬೇರೆ ಹೆಸರನ್ನು ಸೂಚಿಸ್ಬೋದು. ಈಗ ನಮ್ಮ ಈಗ ನಮ್ಮ ಸ್ವಾಮೀಜಿ ನಡೆದಾಡೋ ದೇವರ ಸ್ವಾಮೀಜಿ ಹೆಸರನ್ನು ಇಡಬೇಕು ಅಂತ ಕೆಲವರೆಲ್ಲ ಹೇಳ್ತಿದ್ದಾರೆ. ನಮ್ಮ ಸ್ವಾಮೀಜಿ ಹೆಸರು ಸುಮಾರು ಹೆಸರುಗಳಲ್ಲಿ ಇದೆ. ಏನು ಸ್ವಾಮೀಜಿ ಸರ್ಕಲ್ ಇದೆ, ಸ್ವಾಮೀಜಿ ಏನು ಇದಿದೆ, ಕಾಲೇಜಸ್ ಇದೆ, ಹಾಸ್ಪಿಟ್ಲ್ಗಳ್ಸ್ ಇದೆ, ಎಲ್ಲ ಇದೆ. ನಮ್ಮ ಗಂಗಾಧರಯ್ಯನ ಹೆಸರಲ್ಲಿ ಏನೂ ಇಲ್ಲ ತುಮಕೂರಲ್ಲಿ. ಅದೊಂದು ಮಾಡಬೇಕು ಅಂತ ನಮ್ಮ ಆಸೆ. ಅದೊಂದು ಹೆಸರು ಇಟ್ಕೊಡ್ಬೇಕು ಅಂತ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೋತಾ ಇದ್ದೀವಿ.
ಮೇಡಮ್, ಇನ್ ಈಗ ಒಂದು ಕಾರ್ಯಕ್ರಮ ನಡೀತು, ಹಿಂದುಳಿದ ವರ್ಗಗಳ ಒಕ್ಕೂಟದ ವತಿಯಿಂದ ಒಂದು ಕಾರ್ಯಕ್ರಮ ನಡೀತು.
ಹ್ಞೂ
ಆ ಸಂದರ್ಭದಲ್ಲಿ ಕೆಲವು ಮುಖಂಡರು ಡಿ ದೇವರಾಜ ಅರಸು ಹೆಸರು ಇಡಬೇಕು ಅಂತ ಒತ್ತಾಯ ಮಾಡಿದ್ರು.
ಹ್ಞೂ ಹ್ಞೂ ದೇವರಾಜ ಅರಸು ಹಿಂದುಳಿದ ವರ್ಗ ವಿದ್ಯಾರ್ಥಿ ಇದು ವಸತಿ ಶಿಕ್ಷಣ ಶಾಲೆ ಶಾಲೆ ಅಂತ ಇದೆ. ಅವ್ರ ಹೆಸರುಗಳು ಅಲ್ಲಿ ಇದ್ದಾವೆ. ಹಾಗಾಗಿ ಒಂದು ಹೆಸರಾದರೂ ತುಮಕೂರಲ್ಲಿ ನಮ್ಮ ಗಂಗಾಧರಯ್ಯ ಅವ್ರ ಹೆಸರು ಇರಬೇಕು ಅಂತ ನನ್ನ ಆಸೆ.
ಸ್ಥಳೀಯವಾಗಿ ಅಂದರೆ ಸ್ಥಳೀಯವಾಗಿ.
ಈಗ ಈಗ ತುಮಕೂರು ಸರೌಂಡಿಂಗ್ ನೋಡ್ಕೊಂಬಂದ್ರು ಅಲ್ಲಿ ಸಿದ್ಧಾರ್ಥ ಮೆಡಿಕಲ್ ಕಾಲೇಜು ಅಂತ ಇದೆ, ಗಂಗಾಧರಯ್ಯ ಸ್ಮಾರಕ ಭವನ ಅಷ್ಟೇ ಅಲ್ಲಿ ಇದೆ ಅಷ್ಟೇ. ತುಮಕೂರು ಸರೌಂಡಿಂಗಲ್ಲಿ ಲೋಕಲ್ ಒಳಗಡೆ ಗಂಗಾಧರಯ್ಯನವ್ರ ಹೆಸರು ತಗೊಳ್ಬೇಕು ಅಂದ್ರೆ ಯಾವುದು ಇಲ್ಲ.
ನಗರದಲ್ಲಿ.
ಒಂದು ಒಂದು ಬಸ್ ಸ್ಟ್ಯಾಂಡ್ ಅವ್ರ ಹೆಸರಲ್ಲಿದ್ರೆ ತುಂಬ ಒಳ್ಳೇದು ಅಂತ ನನ್ನ ಅನಿಸಿಕೆ. ಆ ಬಸ್ ಸ್ಟ್ಯಾಂಡ್ಗೆ ಆ ಹೆಸರು ತರಲಿ ಅಂತ ನಾನು ಸಿದ್ದರಾಮಯ್ಯನವ್ರಿಗೂ ಕೂಡ ನಾನು ಲೆಟ್ರ್ ಬರೀತೀನಿ.
ಆಮೇಲೆ ಸಿ ಎಂ ಸಿ.
ಈ ಇದು ಒಂದು ಹೆಸರಿಡುವ ಒಂದು ಇದಕ್ಕೆ ನಾನು ನಮ್ಮ ಸಿದ್ದರಾಮಯ್ಯನವ್ರ ಹತ್ರ, ಮಂತ್ರಿಗಳು, ಗೃಹ ನಮ್ಮ ಏನು ಮುಖ್ಯಮಂತ್ರಿಗಳಿದ್ದಾರೆ, ಅವ್ರಿಗೆ ಈ ಲೆಟ್ರ್ ಬರೆಯೋಕ್ಕೆ ನಾನು ಮುಂದಾಗಿದ್ದೀನಿ. ನಾನು ನನ್ನ ಮನವಿ ಪತ್ರನ ನಮ್ಮ Siddaramaiah K S R T C bus ಸ್ಟಾಪ್ಗೆ ಆ ಹೆಸರನ್ನು ಇಡಬೇಕು ಅಂತ ನಾನು ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.